ಕಾಡಕ್ಕೆ ಬಿಡ್ತೀರಾ? ಹೇ, ಭಯ ಆಯ್ತದ ನನಗೆ. Wow, super. ಎಲ್ಲಿಂದ ಹಿಡ್ಕೊಬಂದ್ರಿ ಬ್ರದರು? ಎಲ್ಲಿ ಮನೆ ಅಲ್ಲ? ಹಾಂ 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 ಹಾಂ, ವೆರಿ ಗುಡ್, ಸೂಪರ್ ಸೂಪರ್ ಅಪ್ಪ. 2000 ಮೇಲೆ. ಓ, ಏನು ನಿಮ್ಮ ಹೆಸರು? ಓ, ಸೂಪರ್ ಸೂಪರ್ ಅಪ್ಪ, thank you. ನೋಡಿ, ಮನೆಯಿಂದ ಹಾವು ಹಿಡ್ಕೊಂಡ್ಬಂದು ಇಲ್ಲಿ ಕಾಡಲ್ಲಿ ಬಿಟ್ಟಿದ್ದಾರೆ, ಕಾಡೊಳಗಡೆ. ಭಾಳ ಗ್ರೇಟ್ ಅನಿಸ್ತು. ಸುಮಾರು 2000 ಮೇಲೆ ಹಾವು ಹಿಡ್ದಿದ್ದಾರಂತೆ. ನಿಜಕ್ಕೂ ನೋಡಿ, ಆಕಸ್ಮಿಕವಾಗಿ ಏನಾದರೂ ಆ ಮನೆಗಳಿಗೆ ಹಾವುಗಳು ಆಗಮಿಸಿದಾಗ ನೋಡಿ ಈ ಥರ ಉರಗ ತಜ್ಞರನ್ನು ಭೇಟಿ ಮಾಡಿ. ಹಾಂ, ಸೊ ಅಕ್ಕಪಕ್ಕದಲ್ಲಿ ಯಾರು ಒಬ್ರು ಇರ್ತಾರೆ. ನೋಡಿ, ಅವರು ಪಾಪ 2000 ಹಾವು ಹಿಡಿದಿದ್ದೀವಿ ಸರ್ ಅಂತ ಹೇಳ್ತಾ ಇದ್ದಾರೆ. ಗ್ರೇಟ್ ಅನಿಸ್ತು, ಗ್ರೇಟ್ ಅನಿಸ್ತು. ಅದನ್ನ ಸುರಕ್ಷಿತವಾಗಿ ಹಿಡ್ಕೊಂಡ್ಬಂದು ನೋಡಿ ಅರಣ್ಯದ ಒಳಗಡೆ ಬಿಟ್ಬಿಟ್ರು, ಆರಾಮಾಗಿ ಹೊರ್ಟೋಯ್ತತ್ತಾಗೆ ಕಾಡೊಳಗೆ. ಹಾಗೆ ಏನಾದ್ರು ಮನೆಗಳಲ್ಲಿ ಆಕಸ್ಮಿಕವಾಗಿ ಹಾವುಗಳು ಬಂದಂತಹ ಸಂದರ್ಭದಲ್ಲಿ ಈ ತರಹ ಉರಗ ತಜ್ಞರನ್ನು ಭೇಟಿ ಮಾಡಿ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. 2000 ಮೇಲೆ ಹಾವು ಹಿಡಿದಿದ್ದಾರಂತೆ. ಸೊ ಅಲ್ಲಲ್ಲೇ ಇರ್ತಾರೆ ಅಕ್ಕಪಕ್ಕ, ವಿಚಾರ ಮಾಡಿ ಸಿಗ್ತಾರೆ. ಸೊ ಅವ್ರದ್ದೊಂದು ದೂರವಾಣಿ ಸಂಖ್ಯೆ ಹಾಕಬೇಕಿತ್ತು, ಬೈ ಮಿಸ್ಟೇಕು ಹಾಕೋಕ್ಕಾಗಿಲ್ಲ, ಕ್ಷಮಿಸಿ. ಕೆಲವರು ಅದಕ್ಕೂ ಹಾಕೊಂಡು ಬೈದಾಕ್ತಾರೆ ನನ್ನ. ಧನ್ಯವಾದಗಳು.